ನಾಲೆಡ್ಜ್ ಬೇಕಾದರೆ ಇದು ಮಾಡ್ಬೋದು. ಯಾರೋ ಅಲ್ಲ, ನಾವೀಗ ಆ, ಎರಡು ರೈವಲ್ರಿ ಮಾಡಿಬಿಟ್ಟು ಸುಭಾಷ್ ಚಂದ್ರ ಬೋಸ್, ನಾವು ಸುಭಾಷ್ ಚಂದ್ರ ಬೋಸ್ ಏನೋ ಮ್, ಮಂದಗಾಮಿ ಮತ್ತು ಉಗ್ರಗಾಮಿ ಅಂತ ಎರಡು ಚಳವಳಿಗೆ ಮಾಡ್ತಾರಲ್ವ, ಆವಾಗ ಮಂದಗಾಮಿ ಮತ್ತು ಇದು ಉಗ್ರಗಾಮಿ ತಾನೇ?
Subhash Chandra Bose.
ಅಲ್ಲಲ್ಲ, ಹಾಂ.
S S.
So ಆ ಇದು ಮಾಡ್ಕೊಂಡಿದ್ರೂ ಈ ಮಹಾತ್ಮ, ಫಾದರ್ ಆಫ್ ಇಂಡಿಯಾ ಅಂತ ಫಸ್ಟ್ ಆಫ್ ಅವ್ರಿಗೆ ಬಿರುದು ಕೊಟ್ಟಿರೋದೇ ಸುಭಾಷ್ ಚಂದ್ರ ಬೋಸ್. ಸೊ ನೆಕ್ಸ್ಟ್ ಇದನ್ನು ಮಾತ್ರ ಆ, ನಮ್ಮ ಆ, ಮಹಾತ್ಮ ಮತ್ತು ಫಾದರ್ ಆಫ್ ಇಂಡಿಯಾ ಅಂತ ಹೇಳಿದ್ರು. ಬಾಪೂಜಿ ಅಂತ ಬಾಪು ಬಾಪು ಅಂತ ಕರೀತಾರೆ. ಅದನ್ನು ರವೀಂದ್ರನಾಥ ಟ್ಯಾಗೋರ್ ಅವರು ಹೇಳಿದರು ಅಂತ ಒಂದು ಹಿಸ್ಟ್ರಿ. ಸೊ ಇದು ಅವ್ರ ಬಗ್ಗೆ ಮತ್ತು ಅವ್ರು ಏನು ಮೌಲ್ಯಾಧಾರಿತ ಜೀವನ ಏನಾಯಿತು ಅನ್ನೋದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಸೊ ಇಷ್ಟನ್ನು ಹೇಳಿ, ಸೊ ಸಾಧ್ಯ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪ್ರಚಲಿತ ಈಗಲೂ ಅನ್ನುವಂಥ ತತ್ವಗಳನ್ನು ಮುಂದುವರಿಸ್ಕೊಂಡು ಹೋಗೋದು. ಸೊ ಅವ್ರ ಸಿಂಪ್ಲಿಸಿಟಿ, ಅವ್ರ ಡೆಡಿಕೇಶನ್ನು, ಅವರು ತುಂಬ ಅವ್ರ ಅವ್ರದ್ದು ಆ್ಯಕ್ಚುಲಿ ಬರೆದಿರೋದು ಹಿಸ್ಟ್ರಿಗಳು ಹೇಳ್ತಾ ಇದ್ರೆ ನಾನು.